ಹೇ ಬರ್ರೆ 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 ಬರ್ರೆ, ಮಿರ್ಚಿ ಬಜಿ ಮಿರ್ಚಿ ಬಜಿ, ಗರಂ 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 ಮಿರ್ಚಿ ಬಜಿ. ಈ ನಮ್ಮ ಅಂಗಡಿ ಒಳಗ ಬಜಿ ತಿಂದವ್ರು ಹೆಂಗಿರ್ತಾರಪ್ಪ ಅಂದ್ರ ಆರೋಗ್ಯಲಿದ್ದ ಒಳ್ಳೇದಾಗಿರ್ತಾರ. ಇವು ಹೆಂಗ ಕೆಮ್ಮಿನ ಗುಳಿಗಿರಿ, ಕೆಮ್ಮು ಯಾರಿಗಾರ ಹತ್ತಿತ್ತು ಅಂದ್ರ ತಕ್ಷಣ ಬಂದು ನಮ್ಮ ಅಂಗಡಿ ಒಳಗ ಬಜಿ ತಿಂದ್ರ ಕೆಮ್ಮು ನಿಂದಿರ್ತದ. ನಮ್ಮ ಅಂಗಡಿ ಗಿರಾಕಿ ಅಷ್ಟ್ರಿ, ಸಾಕನಷ್ಟು ಗಿರಾಕಿ ಬರ್ತಾವು. ಏನ್
ಎಟ್ ಹೋದ್ರಾತಿ ಏನಾಗೈತಿ ನಿನಗ?
ಏಯ್ ಕೊಡೋದು ಇನ್ನೊಂದು ಆ ಚಂತನ ತಿದ್ದುಕೊಳ್ಳೋದು ತೀಡ್ಕೊಳ್ಳೋದು ಸೋಗ ಮಾಡೋದು, ಗಿರಾಕಿ ಬರ್ತಾವು ಬರ ಬರ ಬಜಿ ಕೊಡು.
ಏ ನೀ ಕೋಣ ಮಾಡ್ತ ಹೋಗ್ ಕೊಡು, ಗಿರಾಕ್ ಬರತಾವ. ಅಲ್ಲ ಗಿರಾಕ್ ಬರತಾರ.
ಅವರು ನಾ ಬಜಿ ಕೊಟ್ರು ಬಜಿ ತಿಂತಾರ, ನನ್ನ ಕೈಯಾನ ಬಜಿ ಕೊಟ್ರು ವಾಂತಿ ಮಾಡ್ಕೋತಾರ.
ಮತ್ ಯಾರ್ ನಾ ಕೊಡ್ಬಿಡಿ ಮತ್ ಹಂಗದಿ ಮತ್ ನೀನು
ಜರ ಇಂಗ್ಲೀಷ್ ಚಂದ ಕೊಡು. ಏನ್ ಬೇಕ್ರಿ? ಬಜಿ ಬೇಕ, ಬೋಂಡಾ ಬೇಕ, ವ್ಯಾಪಾರ ಮಾಡೋದ್ ಕಡೆ ಕೊಡ ಇನ್ನೊಂದು.
ಅಳು ಹೊಚ್ಚತೀನಿ ಇನ್ನೂ ನಾಲ್ಕು ದಿನ ನಿತ್ರ.
ಕೊಡುವ ನೀ ನನ್ನ ಹೆಂಗ್ ಮಾಡಿ.
ಈಗ ಏನ್ ಮಾಡ್ಬೇಕಂತ
ಅಯ್ಯೋ ಅಂಗಡಿ ತಗೊಂಬರ್ರಿ ಅಂಗಡಿ ತಗೊಂಬರ್ರಿ ದಿಮಾಕ ಮಾಡಿ ಅಂಗಡಿ ತಂದಲ್ಲ ತಂದಿದೆ ಒಂದ್ ಮಾಡ್ಕೋತಾ ಹೋಗ್ತಿ.
ಒದ್ರ ಬೇಡ ಕಾಯ್ಮನು ಊರ್ ಮಂದಿ ಏ ಊರ್ ಮಂದಿ ನೋಡಂಗ ಮಾತಾಡ, ಏನ ಮಾಡುದು ಹೇಳೀಗ.
ಈಗ ಚಂದಾಗ ಗಿರಾಕಿ ಕೇಳು, ಗಿರಾಕಿಗೆ ಏನ್ ಬೇಕು ಸಂಭಾಳಿಸು.
ಹ್ಮ್ ಹಾ
ಆ ಗಿರಾಕಿನೇ ನಮಗ್ ದೇವ್ರಿದ್ದಂಗ.
ಹ್ಮ್ ಆಯ್ತಾಳ.
ಅದಕ್ಕ ಚಂದಾಗ ಗಿರಾಕಿ ಮಾತಾಡ್ಸು, ಕಾಯಿಗಟ್ಟೆ ಮಾಡಿ ಕೌದಿ ಹರಿಬೇಡ.
ಈಗ ಎದಕ್ ತಂದಿ?
ನಿನ್ನ ತಂದದ್ದ ಅದಕ್ಕ ಅಲ್ಲದೆ ಚಂದಾಗ ಬಜಿ ಕೊಡು, ಗಿರಾಕಿ ಕರಿ. ನಾ ಬಜಿ ಕೊಟ್ರ ಉಪ್ಪಾಗ್ಯಾವ ಖಾರಾಗ್ಯಾವತ್ತು ಸೋಗ ಮಾಡ್ತಾರ.
ಹ್ಮ್ ಆಯ್ತ, ಪ್ಲೇಟ್ ತರ್ತೀನಿ, ಹಾಕಿ ಕೊಡು, ಒದ್ರ ಬೇಡ.
ನೀ ನೀನ ಸೋಗ್ಲಾಡ್ ಸುಂದ್ರಿ ಬಜಿ ಕೊಡು. ಹೋಗಲಿ ಗಿರಾಕಿ ಬಂದವ ಏನ್ ಬೇಕು ಕೇಳು.
ಹ್ಮ್ ಆಯ್ತ್. ಹ್ಞೂ ಕೇಳ್ತೀನಿ, ಎಟ್ ಒದರ್ತಿ ಯಾಕ?
ಹೋಗ. ಇದನ್ನು ನೋಡ್ರಿ ಆಗಬಾರ್ದಾಗಿ ಕರಿ ಚೋಳ ಕಡಿಸ್ದಂಗ ನಮ್ಮ ಬಾಳೆ. ಅದಕ್ಕೆ ನೋಡ್ರಿ ಇದನ್ನ ಎದಕ್ಕ ನೀವು ಏನ್ ಮಾಡಿ ನೀವು ಸೀಟ್ಯಾನ್ ಹುಡುಗಿನ ತಂದು ಹಳ್ಳ್ಯಾಗ ಒಂದು ಮಂಗ್ಯಾನ ಬಿಟ್ಟಂಗಾಗ್ಯದ. ಒಂದು ನಾಜೂಕ, ಒಂದು ವಿನಯ, ಒಂದು ಗಿರೇಕಿ ಹಚ್ಕೋತದ, ಒಂದು ಬರ್ರಿ ಎತ್ತದ. ಚಂತನ ಕನ್ನಡಿ ಮುನ್ನಿತ್ತು ನೋಡ್ಯಪ್ಪ, ಬರೇ ಸೋಗ ಮಾಡಿದ್ದೆ ಮಾಡಿದ್ದೆ ಮಾಡಿದ್ದೆ. ಗಿರೇಕಿ ಬತ್ತನ್ನುವುದು ಇಲ್ಲ, ಗಿರೇಕಿ ಹೋಯ್ತನ್ನೋದಿಲ್ಲ. ತಾನು ಶೃಂಗಾರ ಮಾಡೋದ್ರಾಗೆ ಗಣಿ ಇಟ್ಟದ. ಇನ್ನು ಗಿರೇಕಿ ಯಾವಾಗ ಮಾತಾಡ್ಸ್ಬೇಕು? ಕೊಟ್ಟೋಡ್ ಹೋಗಿ ಏ ಬಾ ಹೊರಗ, ಗಿರೇಕಿ ಬಂದವ್ ಕೇಳು, ನಾವು ಬಜಿ ತೆಗಿಬೇಕಿಲ್ಲಿ.
ಅಯ್ಯಯ್ಯ ನಮ್ಮ ಮರೆ ಮಣ್ಣು ಏಟ್ ಒದರ್ತಿ? ತೋರಿ ನೀರ್. ಏನ್ ಬೇಕ್ರಿ?
ನಾಷ್ಟ ಏನಾದ್ರಿ?
ಬಜ್ಜಿ ಐತಿ, ಬಜ್ಜಿ ಚೋಡ ಐತ್ರಿ, ಚಾ ಐತ್ರಿ, ಏನ್ ಬೇಕ್ರಿ?
ಮತ್ರಿ ಏನ್ ಮಾಡ್ತಾನ? ನಾಷ್ಟ ಮಾಡ್ತಾನಮ್ಮ? ಏನ್ ಮಾಡ್ಬೇಡಪ್ಪ, ಏನ್ ಚಾ ಚಾ ಕೊಟ್ಬಿಟ್ರೆ.
ಚಾ ಕೊಡ್ರಿ. ಹಾ ತೋರಿ ಚಾ ತೋರಿ.
ಕೊಡ್ರಿ.
ನನ್ ಗಂಡ ಹಂಗ ಹೊಯ್ಕೋತಿರ್ತಾನ, ಒಟ್ಟ ತಲೆ ಹಾಕೋಬೇಡ್ರಿ. ನಿಮ್ಗೆ ಏನ್ರ ಚಾ ಗೀ ನಾಷ್ಟಾ ಗಿಷ್ಟ ಬೇಕಾದ್ರೆ ಇಲ್ಲೇ ಬರ್ರಿ ನೀವ್ರಿ.
ಬರು ಮಾಡ್ರಿ.
ಹಾ, ನಾವೊಂದ್ ಒಟ್ಟೆ ತಲೆ ಹಾಕೋಬೇಡ್ರಿ, ಹಂಗ ಓದಿರ್ತಿರ್ತಾನ್ರಿ.
ಸರಿ.
ಆಯ್ತ್ ಕೊಡ್ರಿ ಚಾ. ಇಲ್ಲ ಅಡ್ ಕೊಡ್ರಿ, ಏನ್ ಆಗಲ್ರಿ. ಇಲ್ಲ ಅಡ್ ಕೊಡ್ರಿ ಕೊಡ್ರಿ.
ಚಾ ಮಸ್ತ್ ಆಗ್ಯದ ನೋಡ್ರಿ.
ಹಾ, ನಾನ ಮಾಡೀನಿ, ಚಲೋ ಆಗೇತ್ರಿ.
ಏನ ಎಮ್ಮೆ ಹಲ್ಲೆ ಮಾಡ್ರಿ ಏನ?
ಆಕಳ ಅಲ್ಲೇ ಮಾಡ್ಯಾವ್ರಿ.
ಆಯ್ತು. ಏ ಬಾಲಿ ಈ ಮೈಂಡ್ ಕ್ವಾಲಿಟಿ ನಾವು ಚಾ ಹೆಂಗದ?
ಚಾ ಕುಡಿದ್ರಿ ಇಲ್ರಿ?
ಕೊಡ್ತೇವ್ರಿ.
ಆಯ್ತ್, ಮತ್ ಗಿರಾಕ್ ಬರ್ತಾವ್ರಿ.
ನೀವು ನಾಳೆ ರೊಕ್ಕ ಕೊಡ್ತೇವ್ರಿ, ಇಪ್ಪತ್ತೈದು ಪೇಜ್ನಾಗ ಹಚ್ಚುವರಿ.
ಅಲ್ರಿ, ಇಪ್ಪತ್ತೈದ್ ಪೇಜ್ ಮುಗುದ್ ಇಪ್ಪತ್ತಾರನೇದ್ ಬತ್ರಿ, ರೊಕ್ಕ ಕೊಡ್ರಿ ಹೋಗ್ರಿ ಇವತ್ರಿ.
ಕೊಡಮ್ ಕೊಡಮ್ರಿ, ನಾಳೆ ಸೋಮವಾರ ಪಗಾರ ಹಾಕಿದ್ರ ನಮ್ಮ ಅವಂದು ಕೊಡ್ತೇವ್ರಿ.
ಏನ್ರಿ ಬರೀ ಇದೇ ಹೇಳ್ತೀರಿ ನೋಡ್ರಿ. ಮತ್ ಬರ್ರಿ, ಮತ್ತೆ ರೊಕ್ಕ ಕೇಳ್ದಂತ ಹೋಗ್ಬ್ಯಾಡ್ರಿ.
ಹಾ, ಹೋಗ್ತೇವ್ರಿ. ಹಾ, ಬರ್ತೇವ್ ಬರ್ತೇವ್ರಿ. ಚಾ ಫಸ್ಟ್ ಕ್ಲಾಸ್ ಆಗ್ಯದ, ಬರ್ತೇವ್ರಿ.
ಹಾ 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 ಆಯ್ತಲ್ರಿ.
ಶಂಕ್ರ್ಯ, ಲೇ ಶಂಕ್ರ್ಯ, ಕುಡ್ದು ಮಕ್ಕೊಂದಿದ್ದೇನಪ್ಪ ಹುಚ್ಕೊಂಡು ಸುಳ್ಳು ಮಗ. ಏ ಶಂಕ್ರ್ಯ, ಏ ಏ ಅಲೇ,
ಯಾವ ಒಲೆ? ಏನ್ ನೀನ?
ಮತ್ತಾರು ಮಾಡಿ?
ಏ ಬ್ಯಾರೆದವ್ರ್ ಮಾಡಿದ್ದೆ ಬಾರಪ್ಪ.
ಹಾ ಇರ್ಲಿ, ಊರಾಗಂತ್ರು ಬಜ್ಜಿ ಅಂಗಡಿ ಬಾಳ ಅದಾವ, ಎಲ್ಲಾ ಅಂಗಡಿಯಾಗಂತ್ರು ನಂದಂತ್ರು ಬಾಕಿ ಐತಿ.
ಹ್ಮ್ ಹ್ಮ್
ಇನ್ನೀ ಹತ್ತು ಬಜ್ಜಿ ತಿನ್ಸಿರ್ಬೇಕು ಇವತ್ ನನಗ.
ಏ ಹುಚ್ಚಾಡ್ಸಿ ಮಗನ, ಎಂತ ಚಂದ ಕನಸು ಬಿದ್ದಿತ್ತು. ಅವನು ಸ್ವರ್ಗದ ಐತೆ ನರಕ ತಂದಲ್ಲ ಒಲೆ. ಅವನವನು ಐಶ್ವರ್ಯ ಜೊತೆ ಡ್ಯಾನ್ಸ್ ಹೊಡ್ಯಾಕತ್ತಿದ್ದೆ. ಅವನವನ ಮನಗೊಂಡು ಹೊಡ್ಯಾಕತ್ತಿದ್ದೆ ಡ್ಯಾನ್ಸ್ ಡಿಪ್ಪುರ್ ಡಿಪ್ಪಂಗ ಅನ್ನಕ್. ಅವನವನು ಸ್ವರ್ಗದ ಐತೆ ನರಕ ತಂದೆ. ಅವನವನು ಬಜ್ಜಿ ತಿನ್ನೋದು ಬರೇ ಬಜ್ಜಿ ಬಜ್ಜಿ ನಾಲ್ಕಲ್ಲಿ ಹೊಡಿ ಹತ್ತು ತಿನ್ ನಿನಗೆ ಯಾರು ಬೇಡ ಅಂತಾರ ಉದ್ರ ಹೇಳ್ತೀನಿ. ಅವನವನು ಏ ಎಬ್ಸ್ಬೇಕ ನನ್ನ
ಲೇ ನಾ ಕೇಳಿದ್ದ ಹತ್ತ ಬಜ್ಜಿ ಲೇ, ನೀ ಇಟ್ಟು ಉದ್ದ ಯಾಕೆ ಬಗಳಾಕತ್ತಿ? ನಡಿ ಹೋಗುನ ಬಜ್ಜಿ ಅಂಗಡಿಗೆ.
ಎಲ್ಲಿಗೆ? ಏ ನೀನೇ ಕೊಡ್ಬೇಕು ರೊಕ್ಕ.
ಲೇ ಎಲ್ಲಾ ಅಂಗಡಿಯಾಗ ನಾನು ಬಾಕಿ ಐತಿ.
ನಂದ್ ಎಷ್ಟು ಆಗೈತಿ ಬಾಕಿ?
ಏನ್ ಬಾಕಿ? ಮತ್ತ ಅದು ಅಂತ ತಿಳ್ಕೊಂಡಿದ್ದೆ, ಈಗ ಹೆಂಗ್ ಮಾಡವ ಬಜ್ಜಿ?
ಏನು? ಏ ಹೋಗ್ಬೋಗ್ಲೆ, ನೀ ತಿನ್ಸಂಗಿದ್ರ ಬರ್ತೀನಿ.
ಇಲ್ಲ ನನ್ ಕಡೆ ಏನೂ ಇಲ್ಲ, ಎಲ್ಲಾ ಅಂಗಡಿಯಾಗ ನನ್ ಬಾಕಿ ಐತಿ. ಗೋಡಂಬಿ ಮಾವನ ಅಂಗಡಿಯಾಗ ಮಣಗಂಡ ಪಿಗರ್ ಐತಿ.
ಹ್ಮ್ ಯಾರು ಯಾಕಿನ ಅಂಗಡಿ ಯಾರು ಬಂದಾರ?
ಅವ ಗೋಡಂಬಿ ಕಾಕಂದ ಮೂರನೇ ಮದ್ವಿ.
ಎರಡನೇದ ಹೋಯ್ತಲ್ಲ, ಮೂರನೇ ಜನ.
ಹಾ ಮೂರನೇದ್ಲೆ ನಾಳೆಗಿಲ್ಲ ಏನಿಲ್ಲ, ಇವತ್ತು ಹತ್ತು ಬಜಿ ಹೇಳ್ಬೇಕು ನೀ ನನಗ.
ಆಯ್ತು, ನಾನ್ ನಾಳೆ ಹೋದ್ನಿ, ಹೋಗ್ಬಾನಿ. ನಂಗ್ ನಂಗ್ ರೊಕ್ಕಿಲ್ಲ.
ರೊಕ್ಕಿಲ್ಲ ಅಂದ್ರೆ ಚಪ್ ಚಪ್ಪಲಿ ಹೊಡಿತೀನಿ ಮಗನ ನಿನಗ.
ಹೊಡಿ ಚಪ್ಪಲ್ ನಮ್ಮ ನೀಲ ನೀರ್ ಹೊಡಿ, ನಾರ್ ಹೊಡಿತೀನಂತ ಒಂದ್ ಮಾತು ಹೊಡಿ.
ಹೇಳ.
ಅವ ಗೋರ್ಯಾಗ ಹೋಗಾಕ್ ಬಂದಾನ ಅಂತದ್ ನೋಡಿ ಏನ್ ಬಂದ್ ಒಲೆ ಮೂರನೇದಕ್ಕೆ.
ಯಪ್ಪೋ, ಯಾವ ಗುಂಡನ್ನು ಬಿಡ್ತಾನಲ್ಲ ಬಜ್ಜಿ, ಆ ಗುಂಡನ್ ಬಜ್ಜಿ ನೋಡಿ ಬಂದಾಳು ಆಕಿ.
ನಾವ್ ಹೋಣಿ ತಿರ್ಗಾಡಿ ಸಣ್ಣ ತಿರ್ಗಾಡು ಒಂದ್ ಹಂದಿ ಮರಿ ಬೀಳಲಿಲ್ಲ.
ಈಗ ಈಗಿನ ಕಾಲದಾಗ ಹರಿಯದವ್ರ ಹುಡುಗರ್ದ ಹವಾ ಇಲ್ಲ, ಮುದುಕುರ್ದ ಎದ್ದೆದ್ದ ಎದ್ದೆದ್ದು ಬೀಳಾಕತೈತಿ.
ಅವನು ಅಲ್ಲೇ ನನ್ನ ಸಾಕಾಗೈತಿ. ಹೋಲೆ ನಾ ಎಲ್ರು ಊರ್ಲ ಹಾಕೋತಿ ಹೋಲೆ ಕೊಡುಲೆ ಎಲ್ರು ಹೊಳೆವರಿ ಹೋತಿ ಬಾ.
ಅಯ್ಯಪ್ಪ ಬ್ಯಾಡಲಿ, ಮೊದಲು ಬಜ್ಜಿ ತಿನ್ನೋನು, ಆಮ್ಯಾಗ ವಿಚಾರ ಮಾಡೋನು ಸಾಯಿದು. ನಡಿ ಹೋಗೋಣ.
ಏನ್ ಬಜ್ಜಿ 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 ಕಬ್ಬರ್ಗಟ್ಟಿ ಅಲ್ಲ ಬಜ್ಜಿ
ಮಾಲರಿ ನೋಡಲೆ ಹೆಂಗೈತಿ ಅಂಗಡಿಯಾಗ, ಇಡೀ ಊರ್ ಪಾ ಇಡೀ ಊರ್ ಪಾಳೆ ಹತ್ತಿದಿ ಬಜ್ಜಿಗೆ, ನಾವ ಇಬ್ರು ಇಲ್ಲ.
ಕೇಳಕ್ ಬಾರಿ ಅವತ್ತು. ನಾವ್ ಹೋದಾಗ ಅಕ್ಕಿ ಏನ್ರ ಕೊಯ್ ಅಂದ್ರ ನೀನು ಹರಂಗ್ ಬಡಿತಿಂದೆ.
ಲೇ ಅಕ್ಕಿ ಏನ್ರಿ ಅಂದ್ರ ನನ್ಗ ಕುಡಿತಿಲ್ಲ ಮಗನ ನೀನ.
ಹಂಗಾರ ಹೋಗ ಹೋಗಲೆ
ಅಯ್ಯ ಹಂಗ ಆಗುದಿಲ್ಲ ನಡಿಲಿ, ನಾ ಇರ್ತೀನಿ ನಡಿ.
ಬಾ.
ಚಾ ಕುಡಿಯಂಗಾಗ್ಯದ. ಇಲ್ಲೊಂದ್ ಹುಡುಗಿ ಚಾದ ಅಂಗಡಿ ಮಾಡ್ಯಾಳ. ಅಂಗಡಿ ಏನ್ ಗುಳು ಚಾ ಚಾ ಅದು ಏನ್ ಸಕ್ರಿ ಚಾ ಅದನ್ನ ಒಟ್ಟು ಮಾ ಚಾ ಮಾತ್ರ ಭಾರಿ ಮಾಡ್ತಾವ.
ನಡಿ ಮಾವ, ಚಾ ಕುಡ್ದು ಬರ್ನು.
ಆ ದಿನ ನಮ್ ಗಿರಾಕಿನೇ ಬರಲಿಲ್ಲಲ್ಲ ಹೊರಗಿರಾಕಿ
ಇಪ್ಪತ್ತಲ್ಲ.
ಏ ಬರ್ತಾನ, ನಾಲ್ಕಕ್ಕ ನಾಲ್ಕಕ್ಕ ಬರ್ತಾನ.
ಬರುದು. ನಡಿ
ನಡಿ, ಚಾ ಕುಡ್ದು ಬರ್ನು ನಡಿ.
ಬರ್ರಿ ಪೂಜಾರಿ, ಚಾ ಕುಡ್ ಬರ್ರಿ.
ಬಾ ಕಾಕ, ಚಾ ಕುಡುವ ಬಾರಪ್ಪ, ತಲಿ ನೂಸಾಕತ್ಯದ.
ಹಾ, ಚಾ ಕುಡಿನ ಚಾ ಕುಡಿನ
ಹಾ, ಚಾ ಕುಡಿಯಂಗ ಆಗ್ಯದ ಅಲ್ಲಿ.
ಚಾ ಟೈಮ್ ಆಗ್ಯದ ನಡ್ರಿ.
ಹಾ ಬರ್ರಿ.
ನಾಲ್ಕಾಯ್ತು ಟೈಮ್ ಅಂತ ಅಂದಾಗ ನನಗೆ ಚಾ ಟೈಮ್ ಇಲ್ಲ.
ಹ್ಮ್ ಹಾ,
ಹಾ, ಬಜ್ಜಿ ಕೊಡಪ್ಪ ಅಂದೆ ಎರಡ್ ಮೂರು ಪ್ಲೇಟ ಬಜ್ಜಿ ಕೊಡು.
ಸರಿ, ಯಾ ಬಂದಾಗ
ಯಾಕ?
ರವು ಗಿವು ಏನ್ರ ಅದ ಅದೇ ಗಿರಾಕಿ ಬಂದಾರ ಟೆನ್ಷನ್ ಮೊಬೈಲ್ ರೇಸ್ ಮಾಡು ಪದ ಮಣ್ಣು
ಇಲ್ಲ, ನೀವು ಬರೇ ಇದನ್ನೇ ಮಾಡ್ತೀರೋ ಏನ್? ನಮಗ್ ನಮಗೇನ ಮೊದಲು ಬಜ್ಜಿ ಕೊಡ್ತೀರೋ
ಹೇಳ್ರಿ
ಈಗ ನಾವು ಮನಸ್ಸಿಗೆ ಬಂದು ಇಲ್ಲಿ ಬಜ್ಜಿ ತಿನ್ನಂಗ ಆಗಿತ್ತು.
ಸಾಕ.
ಈಗ ಪುನಃ ಬಾಂಬೆ ಅಡ್ಡಾಡಿ ಈ ರಿಕಾರ್ಡ್ ಆಗ್ಯದ ಬಜ್ಜಿ ಅಂಗಡಿ.
ಮತ್ ನೀವು ಬಜ್ಜಿ?
ಈ ಹುಡುಗಿ ಕೈ ಅಂದು ಬಜ್ಜಿ ತಿನ್ನಂಗ ಆಗ್ಯದ. ನಾವ್ ಇಲ್ಲಿಗೆ ಬಂದೇವು, ಬಜ್ಜಿ ಕೊಡ್ರಿ.
ಅದು ಅಲ್ಲ, ನಾ ಬಜ್ಜಿ ಮಾಡಾಕ ಅರ್ಧ ಕಿಲೋ ಹಿಟ್ಟು ಬರ್ತಿದ್ದಿಲ್ಲ, ಈಗ ನೀ ಮಾಡಾಕ ದೀಡ್ ಕ್ವಿಂಟಲ್ ಹೊಕ್ಕದ. ನಿನ್ನ ಕೈಯಿಂದ ಬಜ್ಜಿ ಬೇಕತ್ತ
ಹಾ
ಹ್ಞೂ ಆಯ್ತಣ್ಣ, ಮಾಡ್ತೀನಿ ಕುಂಡ್ರಲೇ.
ಹಾ, ಹಂಗೆ ಇಲ್ಲ.
ತಂದು ಬಡಿ
ಏ ಹಂಗೆ ಇಲ್ಲ, ಅದೆಲ್ಲ ನೀವ್ ಎಲ್ಲಾರು ಇದನ್ ಮಾಡಿದ್ರಿಲ್ಲ. ಚೊಕ್ಕ ಅಗದಿ ಮಸ್ತ್ ಇರ್ಬೇಕು, ಚೊಕ್ಕ ಇರ್ಬೇಕು.
ಏ ಮಸ್ತ್ ಮಾಡ್ಕೊಂಬರ್ದು, ಒಟ್ಟೆ ಟೆನ್ಷನ್ ತಗೋಬೇಡ್ರಿ ನೀವು.
ಹಾ ಹಾ,
ತಂಗಿ, ಸಿಟ್ಟಿ ಬರ್ಬೇಡ. ನಾವು ಪುನಃ ಬಾಂಬೆ ಎಲ್ಲಾ ಅಡ್ಡಾಡೇವು, ಶಿಸ್ತಾಗ ಬಜ್ಜಿ ಮಾಡ್ಬೇಕು.
ಆಯ್ತು.
ದಿನ ಇದೇ ಅಂಗಡಿಗೆ ನಾವು ಬರ್ತೇವ್.
ಹಾ ಆಯ್ತು ಆಯ್ತು ಆಯ್ತು, ಇಲ್ಲಿ ಮಾಡಿದಿರಿ ಕೊಡು.
ಹಾ,
ಮಾಡಿ ನೀನ ಮಾಡಿ ಅಂತ ಹೇಳು, ನಾ ಮಾಡಿದ ಕಾರ್ ಕೊತ್ತಾವು
ಹ್ಮ್ ಹ್ಞೂ ಆಯ್ತು ಕೊಡು. ಹ್ಮ್ ಆಯ್ತಾ ಕೊಡು. ಮೆಣಸಿನ್ಕಾಯಿ ಹಾಕೊಂಡ್
ಅವ್ರಿಗೆ ಬರೋ ನಿನಗ ಬೇಕಾಗಿ ಹೋಗ್ ಬಡಿ.
ಏ ಗಿರೇಕ್ ಬರ್ಬೇಕು ನಿನ್ ಮರ ಮಣ್ಣು ಹಾ ನೋಡ್ ತೋರಿ ತೋರಿ.
ಗಿರೇಕ್ ಬೇಕಾ ಬೇಡ ನಿನಗೆ? ಹಾ, ಹೆಣ್ಮಕ್ಳಿಗೆ ಹಂಗ ಮಾತಾಡಬಾರ್ದು.
ಬಾಳ ಒಟ್ಟ ತಿರ್ಸಡಿದಾನ್ರಿ ಗಂಡಸ.
ಹಾ, ಹಿಂಗ್ ಮಾಡಿದ್ರೆ ಹ್ಯಾಂಗ್ ನಿಂದಿರ್ತಾರ?
ಹಾ ಒಟ್ಟ ಗೊತ್ತ ಬರೇ ಶೆಟಿಕ್ ಶೆಟಿಕ್.
ಹಾ, ಗಿರೇಕ್ ಬೇಕಾ ಇಲ್ಲೋ?
ಕುಣಿ ಅದೇ ಕುಣಿ, ಅವ್ರ ಇದ್ರಿ ಕುಣಿ, ಅವ್ರ ಕುಣ್ದಾದ ಚಕ್ಕದ.
ಏ ಕುಣುದು ಬೇಡ, ಏ ಕುಣಿಬೇಡ.
ಏ ಹೋಗ.
ಅವ್ರು ಬಜಿ ತಿನ್ನಕ್ ಬಂದಿಲ್ಲ, ಒಣಪ ನೋಡಕ್ ಬಂದಾರ.
ಏ ನಾಕ್ ಮಾತ್ ಮಾತಾಡಿ ಬರು ಗಿರಾಕಿ ಹಾಳ್ ಮಾಡಿದಿ.
ಹೋಗಲೇ ಹೋಗು,
ಈಗ ನಾವು ಇನ್ನ ನೋಡಾಕ್ ಬಂದಿಲ್ಲ, ಮುದುಕರಾಗೇವು.
ಹೌದ್ ಹೌದ್ರಿ, ಬರಬರಿ ಮತ್ತೆ.
ಇಲ್ಲ
ಹಾ,
ಏ ಕರಿ ಮಾರಿ ಹೋಗ.
ಹೋಗ್ ಒಳಗೆ.
ಬಜ್ಜಿ ನೀನೇ ಮಾಡಿ ಮತ್ತೆ ಯಾರು ಮಾಡ್ಯಾರ?
ಹಾ ನಾನ ಮಾಡಿ ತಿನ್ರಿ, ಆರಾಮ್ಸೆ ತಿನ್ರಿ.
ಆಯ್ತ,
ಯಾಕಪ್ಪ ಬಜ್ಜಿ ಹೆಂಗಾಗ್ಯಾವ?
ಚಲೋ ಆಗ್ಯಾವ.
ಮಣಗಂಡಕ ಮಣಗಂಡಕ
ಹೊರಗಡೆ ಹುಡುಗಿ ಮಾಡಿದ್ದ ಮತ್ತೆ ಯಾರು?
ಯಾ ಸ್ವಾಮಿ ಮಾಡಿದ್ರೆ ಚಲೋ ಹಾಕಿದಿಲ್ಲ,
ಅವಾರ ಮಾಡ್ಯಾರ.
ತಂಗಿ ಮಾಡಿ ಚಲೋ ಆಗ್ಯಾವು.
ಹಾ, ಇಲ್ಲ,
ಏ ನೀವು
ಬಾರಿಕೆಲ್ಲ ಅಂಗಡಿ ಇಟ್ಟ ನಿಮ್ಗೆಂತಲ್ಲ ಇದು ಆಗಿತ್ತು.
ಇನ್ನ ದಿನ ನಾಲ್ಕಕ್ಕ ಬರ್ಬೇಕು ನೋಡಪ್ಪ, ಬರುನು.
ಅಂಗಡಿ
ಮಣಗಂಡ ಬಜ್ಜಿ ಮಾಡ್ಯಾರ.
ಒಂದ್ ನಂಬರ್ ಆಗ್ಯಾವ ಬಜ್ಜಿ.
ಹಾ.
ಹ್ಮ್.
ಇವನು ಏನಿಲ್ಲ, ಈಗ ಹೋಗುದು ಈಗ ಹೋಗುದು ಒಂದ ಬಜಿ ಯಾವ್ಯಾವ್ದ ಸ್ಪೆಷಲ್, ಬಜಿ ಸ್ಪೆಷಲ್ ಯಾವ್ದ್ ಯಾವ್ದು ಐತಿ ಏನೇನಿಲ್ಲ ಎಲ್ಲ ಡಿಕ್ ಡಿಕ್ಲೇರ್ ಕೇಳೋನು.
ನಾವ್ ಮೆತ್ ಹೊಯ್ಕೊಳಂಗ ಐತುಲೆ. ಹ್ಮ್
ನುಗ್ಗಿಕಾಯಿ ಬಜಿ ಸಿಗ್ತಾವಲ್ಲ ಅಂತ ಕೇಳೋನು.
ಇರ್ಲಾಕತ್ ಬಾ,
ಹ್ಮ್, ಇರ್ಲಿ, ನಾ ಕುಂದಿರ್ತೀನಿ ಈಗ.
ನಾನು ಕುಂದಿರ್ತೀನಿ.
ಹಾ ಬಾಜಿ
ಬಜಿ ಬ್ಯಾಡಲೆ, ಇದು
ಯ- ಏನ ಅಲ್ಲ ಲೇ, ಯಾರ್ಯಾರು ಚಪ್ ಚಪ್ಪಲಿ ಹೊಡ್ಸಿಲ್ಲ ಏ ಮಗನ.
ಇದು ಒಲೆ
ಇದು ಅಂದ್ರೆ ಏನ?
ವಡಾಪಾವ್ ಒಲೆ ಅದೇ ತಿಂತಿ.
ವಡಾಪಾವ. ಮತ್ ಲೇ ಹಿಂಗ್ ಹಿಂಗ್ ಮಾಡ್ಬೇಡ ವಡಾಪಾವ ಅಂತ ಬಾಯ್ ಬಿಟ್ಟು ಹೇಳ.
ವಡಾಪಾವ್ ತಿಂದಾಗೆ ನನ್ಗೆ ಸಮಾಧಾನ ಆಗೋದು.
ಹಿಂಗಾದ್ ಆರ್ಡರ್ ಮಾಡ, ಆರ್ಡರ್ ಮಾಡ.
ಎರಡು ವಡಾಪಾವ್ ತಂಬರ್ರಿ. ಏಕ್ ನೀ ತಿಂತೀರ?
ನಿನಗ ಯಾಡ್ ಅಂದ್ರ ಮತ್ ನನಗ
ನೀವೊಂದ್ ತಿನ್ನಾಕತ್ತಿಬ್ರು ಒಂದೊಂದ್ ತಿನ್ನುಮ.
ಬ್ಯಾಡ ಲೇ, ನೀ ಯಾಡ್ ನಾ ಯಾಡ್ ಬ್ಯಾರೇನಾಗ್ಲಿ.
ಏ ಇಲ್ಲಲ್ಲ, ಎರಡು ವಡಾಪಾವ್ ತಂಬರ್ರಿ.
ತೊಂಬರ್ರಿ.
ಹಾ ಬನ್ರಿ.
ಯಾವದಿರಿ ಅಂಗಡ್ಯಾಗ?
ಯಾರದ್ರಿ?
ಮುದುಕಿಯರ್ ಅದಿರೇನು ಹುಡುಗಿಯರ್ ಅದಿರಿ?
ಹುಡುಗಿಯೆಲ್ಲ ಕಾಣಾಕತ್ತಾಳ. ಯಾರು ಒಲ್ಲಿ ಆಕಿ ಮಿರಿ ಮಿರಿ ಮಿಂಚಾಕತ್ತಾಳ. ಆಕಿನ ಏನ ಆಗಳ ಹೇಳಿದ್ದೆ.
ಅವ್ನ ಹೆಂಡ್ತಿನ ಇರ್ಬೇಕು ನೋಡು.
ಯಪ್ಪೋ, ಬಂದಳ ಇಂದ್ರ ಬಂದಳ ಬಂದಳ.
ಹಾ ಬನ್ರಿ.
ದೋಸ್ತ, ಫಿಗರ್ ಬರಾಕತೈತಿ. ಹ್ಮ್ ಏನಿಲ್ಲ, ನೋಡಕ್ ಹೆಂಗದ ನೋಡ್ಲಿ, ಎಷ್ಟು ಚಲೋ.
ಇದು ಏನ್ ಬೇಕ್ರಿ? ಏ ಮ- ಹಿಂಗ್ಯಾಕ್ ನಿಂತ್ಕೊಂಡ್ ರಾತ್ರಿ ಮಕ್ಕೊಂಡಿಲ್ಲೇನ್ರಿ?
ಇಲ್ರಿ, ನಾ ಈಗ ಮಕ್ಕೊಂದಿದ್ದೆ.
ಹ್ಞೂ ರೀ.
ಈ ಹಡ್ಸಿ ಮಗ ಅದಾನಲ್ರಿ, ಐಶ್ವರ್ಯ ಬಂದಿದ್ಲು.
ಹಾ ರೀ. ಹಾ.
ಬಜ್ಜಿ ತಿನ್ನಾಕ ಹೋಗ್ ಬಾರಿ ಅಂತ ಎಬ್ಸೊಂಬಂದ್ಬಿಟ್ಟ.
ಇರ್ಲಿ, ನಾನು ಐಶ್ವರ್ಯ ಆಗತ್ತೆ ಏನ್ ಕಡಿಮೆ ಇದ್ರ ನಾನು.
ಯಾಕ್ರಿ ನೀವ್ ಯಾರು ಅನ್ನೋದು ಗೊತ್ತಾಗ್ಲಿಲ್ಲಲ್ರಿ.
ಯಾಕೆ ನಾ ಚೆಂದಿಲ್ಲ? ಯಾರ ಅಂಗಡಿ ಬಂದ್ರಿ? ಬಜ್ಜಿ ಕೇ ಏನ್ ಕೇಳಿದ್ರಿ? ಏನ್ ಬೇಕ್ರಿ ನಿಮ್ಗ್ರಿ?
ನಮ್ಗ್ ವಡಾಪಾವ್ ಬೇಕಾಯ್ತು. ನೀವ್ ಅನ್ನಂಗೆ ಯಾರು ಹೇಳ್ತೀರಿ?
ಹಾ ರೀ, ಇಲ್ಲಿ ಬಜ್ಜಿ ಮಾರ್ತಾನ ಅವ್ನು ಹೇಳ್ತಿರ್ ನಾ.
ಮೂರನೇ ಹೆಂಡತಿ ಒಲೆ.
ಹಾ.
ನೀವು ಬಜ್ಜಿ ಆರ್ಡರ್ ಇದು ರೀ, ನಿಮ್ ಕಡೆ ನುಗ್ಗಿಕಾಯಿ ಬಜ್ಜಿ ಸಿಗ್ತಾವ್ರಿ?
ಇಲ್ಲಿ ಹಾಗಲ್ಕ ಬಜ್ಜಿ ಸಿಗ್ತಾವ, ಕೊಡ್ಲೇನ್ರಿ?
ಹಾಗಲ್ಕಾಯಿ ಏನ್ ಬೇಡ, ಸುಮ್ ವಡಾಪಾವ್ ತಂಬೋರಿ.
ವಡಾಪಾವ್ ತಗೋ.
ಬ್ಯಾಡ ಒಲೆ, ಗುಂಡಿರ್ತಾವು.
ಏ ಮತ್ತೆ ಎಂತ ಬೇಕು ನೀನು? ಉದ್ದನು ಬೇಕೇನು?
ಅವರು ಹಾಗಲಕಾಯಿ ಸಿಗ್ತಾವ ಅಂತ ಕೇಳ್ಯಾರ. ಹಾಗಲಕಾಯಿ ಸಿಗಂಗಿಲ್ಲ. ಇವತ್ತು ಸಂಜೆನ ತಂದು ಹೋಳಿ ಅಡಿಗೆ ಮಾಡ್ತಾಳ, ಉಣ್ಣಾಕ ಬರ್ರಿ. ಇಲ್ಲೇ ಮಕ್ಕಳೇ, ಮನಿ ಮುರಿದಿತ್ತಿರ್ಲಿ.
ಇರ್ಲಿ ಇರ್ಲಿ.
ಏನ್ ಬೇಕು?
ವಡಾಪಾವ್.
ಮುಕ್ಳಿ ಮುಚ್ಕೊಂಡು ಹೋಗಿ ತಿಂದು ಹೋಗಿ. ಹಾ, ಏನ್ರಿ ಎಷ್ಟ್ ಚಂದ ಅದಿರಿ, ಏನ್ರಿ ಎಷ್ಟ್ ಸಣ್ಣ ಹಾಕಿದ್ರಿ, ಬೀಳ್ತನ ಮಾಡಕೊಂಡಿರಿ ಮಕ್ಕಳೇ.
ಮಾವಾರ ಮಾವಾರ, ಎರಡು ಪ್ಲೇಟ್ ಗುಂಡನ್ನು
ಅವ್ರನ್ನ ಗಂಡ ಸಾವಿರ
ವಡಾಪಾವ್
ಗಂಡ ಸಾವಿರಕ್ಕೆ ಹೋಗ್ಬೇಡ, ಬೆಲ್ಲ ಕೊಡು
ವಡಾಪಾವ್.
ಹಾ ಹಾ.
ನಿನಗ ಆಗಂಗ್ ಕಾಂತಾಳ ಈಕಿ, ನಿನಗ ಆಗಂಗ್ ಕಾಂತಾಳ.
ಕೊಡ್ತೀಯ ಹೇಳಿ.
ತುಂಬರಲ್ಲಿ ಅವನು ನಾವ ಬಂದು ಹೋಗ್ತೈತ.
ಕರೆ ನಿಮಗ ಇದೇ ಫಸ್ಟ್, ಇದೇ ಲಾಸ್ಟ್. ಇನ್ನೊಮ್ಮೆ ನಮ್ಮ ಅಂಗಡಿಗೆ ಬಂದು ಏನು ಕಿಸಾಮತಿ ಕಿರ್ತದ.
ಯಾಕ್ರಿ?
ನಿಮ್ಮ ಬರ್ತಕ್ಕೆ ನಾ ಕ್ಯಾಂಡಿ ಬಾಟ್ಲ ಹಾಕ್ಯಾವು. ಬರೀ ಎಲ್ಲಿ ಏನ್ ಸಿಗ್ತದ, ಎಲ್ಲಿ ಏನ್ ಪುಕ್ಕಟ್ ಇರ್ತದ, ಎಲ್ಲಿ ಹೆಣ್ಮಕ್ಳು ಚಾದ ಅಂಗಡಿ ಹಾಕಿರ್ತಾರ, ಬರೀ ಇದೇ ಕಿತಾಪತಿ ಮಾಡ್ತೀರಿ ಇರಾವಿ ತಲಿ.
ಏ ಯಾಕ್? ಏ ಯಾದಕ್ ಬೈತು ಮುತ್ತೆ? ನಾವು ವಡಾಪಾವ್ ತಿನ್ನಾಕ ಬಂದ್ವಿ, ಆಕಿ ಯಾರು ಮರೆ? ಆಕಿನೇ ಬಂದ್ ಕೇಶಿಂದ ಏ ಹಂಗ್ರಿ ಕೇಳಿ.
ಲೇ ಕಾಕಾನ ಹೇಳ್ತಿ ಲೇ ಆಕಿ.
ಹೌದ್, ಸಾರಿ ರೀ, ನಿಮ್ ಹೆಂಡ್ತಿ ಅಂದಂಗ ಆಯ್ತ್ರಿ.
ಹ್ಮ್
ಇಲ್ಲ ನಿಮ್ಮ ಲವರ್ ತಿಳ್ಕೊಂಡು ನನ್ನ ಮಗನೇ
ಏ ಹೌದ್ರಿ, ಆಕಿನೇ ಮಾಡಿದ್ಯಲ್ಲ.
ನೀ ಸಾಯಿ ಹೊಡ್ತೀಯಪ್ಪ ಮಗನ ನೀ ನಮಗ.
ಶಂಕರೇ, ನೀನ್ ಕಿತ್ತು ಚಕೋಲಿ ಮಾಡಿ ತಿಂದೇನು
ಕಾಕಾರ
ಏ ಆಯ್ತ್ ಮುತ್ತೆ, ಇದು ತಂಬ ನಾನು ವಡಾಪಾವ್.
ಮುತ್ತೆ
ಹೊತ್ತೆ ಅನ್ಬೇಡಲಿ,
ಸಂಸಾರ ಹರಿಗಡ್ತೀವಲ್ಲೇ.
ಮತ್ತೇನ್ ಅನ್ಬೇಕು?
ಮಾವಾರ ಅನ್ನು.
ಈಗ ಏಯ್, ಈ ಮನಿ ವಾರ ಲಗ್ನ ಆಗ್ಯದ.
ಏ ಮಾವರ
ಇನ್ನ ನಮ್ಗೆ ಏನು ಇಲ್ಲ.
ಹೊಸ ಪಿಗರ್ ಒಲೆ, ಹೊಸ ಪಿಗರ್ ಇನ್ನ ಏನು ಬಳಸೇ ಇಲ್ಲ.
ಹಾ.
ಚೆಕ್ ಮಾಡೋಣ.
ಹ್ಮ್
ಹೌದು, ವಡಾಪಾವ್ ತೊಗೊಂಬ.
ಎರಡ್ ಪ್ಲೇಟ್ ವಡಾಪಾವ್
ತೊಂಬರ್ಲ ತಿಂದು.
ಹಾ ರೀ,
ಏನ್ ಮಾತಾಡ್ತೀರಿ? ಬರ್ರಿ ಅವ್ರ ಜೋಡ ಬರ್ರಿ ಇಲ್ಲಿ ವಡಾಪಾವ್ ನೋಡಲ್ಲ.
ನೀವು ಬರ್ರಿ.
ಹೊಯ್ಕೊಳಕತ್ತ ನೋಡಕ್ಕೆ ಹೋಗ್ಬೇಕು.
ಸರಿ,
ಉದ್ರಿ ನಮ್ಮದು ಇಲ್ಲಿ.
ಹಾ, ಮುಂದಿನ ಕೊಟ್ಟಾರ ನೋಡಿ, ಹಿಂದಿನ ಬಿಟ್ಟು.
ಇವತ್ ಕೊಡ್ತಾರ ತಿಂದ.
ಇವತ್ತು ಕೊಡ್ತಾರ.
ಏ ಕಾಕಾರ, ಏನ್ ಮುಂದಿಂದ ಏನ್ ಹಿಂದಿಂದ?
ಹಿಂದಿನ ಬಾಕಿ ಅದೇ ಕಬರ್ಗೇಳಿ.
ಹಿಂದಿಂದ ಹಾ ಹಂಗ್ರೆ ಹೇಳ್ರಿ, ಹಿಂದಿಂದ ನಾಕತ್ತಿರಲ್ಲ ನಮ್ಮ ಅಂಗಡಿಯಾಗ ಕಿಮ್ಮತ್ ಹೋಗ್ಬೇಡ ಶಂಕ್ರ್ಯ. ಹಿಂದಿಂದ ಏನ್ ಒಲೆ ನಮ್ಮ ಭಾಷೆದೊಳಗ.
ಅದೇ ನಮ್ ಕಡೆ ಬ್ಯಾರೆ ಐತಿ.
ಹ್ಞೂ ಮತ್ತ ಕೊಡ್ರಿ ಯಾರ ಗುಂಡನು
ಕೊಟ್ಟು ಕಳಿಸು.
ವಡಾಪಾವ್ ಕೊಡ್ರಿ.
ಸೀದಾ ಮಾತಾಡ್ಲಿ ವಡಾಪಾವ್.
ವಡಾಪಾವ್ ರೀ ಕಾಕಾರ.
ಬಡಿ ತಂದು ವಾರ.
ಆಯ್ತ್.
ಹಾ ಹಾಕ್ರಿ ಶಂಕ್ರ್ಯ. ಲೇ ನಾ ಕರ್ಕೊಂಡ್ ಬಂದ್ರಿ ನೀ ಹಾಕಿಲ್ಲ ಲೇಕಿಗೆ.
ಏ ನಾನ್ ಮಾಡ್ಬೇಡಿ,
ನೀನು ನೀನು ಬಲೆ ಇದು ಅದು ಬಿಡು, ನೀ
ವಡಾಪಾವ್ ತರ್ತಾರ ಇವ್ರು.
ತರ್ತಾರ ನಿನ್ಗ ಹೆಟ್ತಾಳ ನೋಡು.
ಹ್ಮ್, ನಂಗೆ ಹತ್ತಲಕ್ಕಿ
ನಾ ನೋಡ್ಬೇಕಂತ ಕರ್ಕೊಂಡ್ ಬಂದಿನ ಮಗ ಕಾಳ ಹಾಕ್ಯಾನ
ನೀ ಹಾಕಲ್ಲ, ನಿನ್ಗೆ ಯಾರು ಬೇಡ.
ಮಗನ. ನಿನ್ನ ಆಕಿ ನೋಡಿ ನಿನಗ ನೋಡಕತ್ತಾಳ. ನನ್ ಕಡೆ ಒಂದ್ಸಲ ಇದು ಮಾಡಕತ್ತಾಳ.
ನಾ ಏನು ಮಾಡ್ಲಿ ಅದಕ್ಕ?
ಬಾಕಿ ಕೊಡಾವ ನಾನು, ರೊಕ್ಕ ಕೊಡಾವ ನಾನು, ತಿನ್ನವ್ ಮಗ ನೀನ್. ನಾನ್ ನುಗ್ಗಿಕಾಯಿ ಬಜಿ ಕೇಳಿದ್ರ ಆಕಿ ಬಾಳಿಕಾಯಿ ಬಜಿ ಹೇಳ್ತಾಳ.
ಅಯ್ಯೋ ಮುಂದಿನ ಮುಂದಿನ ತೊಗೊಂಡ ಮುಂದಿನ ಫ್ರೀ ಹಂಗ ಹಿಂಗ ಅಂತಾರು.
ಆ ಮುದುಕ್ ತಲಿ ಕೆಟ್ಟೈತಿ ಅವಂದ.
ಇರುವ ಎಡ್ಡದಾವು ಇವತ್ ಬಡನ ಕೊಡ್ಬೇಕು.
ಲಂಗ ದೌಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ.
ನಿನ್ನ ಫೋನ್ ನಂಬರ್ ಕೊಡ್ತಿ ಹೇಳ ಲಾವಣ್ಯ.
ತಗೋರಿ ವಡಾಪಾವ್ ತಿನ್ರಿ ಮೊದ್ಲ, ಆಮೇಲೆ ನಂಬರ್ ಕೊಡ್ತೀನಿ.
ಹೌದ್ರಿ, ಯಾರ್ಯಾವ
ತಿನ್ರಿ.
ವಡಾ ಪಾವ್ ಬಿಸಿ ಅದಾವಲೇ,
ಬಿಸಿ ಬಿಸಿ ಮಾಡ್ಕೊತ ಬಂದೇನ್ರಿ.
ಏನು ಲೇ ಬಿಡಿಸದವಲ್ಲ
ಹಾ
ಇನ್ನ ಇನ್ನ ಬಳಸಿಲ್ಲ ಒಲೇ ಇವು. ಈ ತಿನ್ನು ಇರ್ಲೇ ಬಿರ್ಸದಾವ, ಮೆತ್ತಗದಾವ, ಅದು ಅದು ಬರೀ
ಅದು. ಇದ್ರ ಮ್ಯಾಗ ಏನ ಹಾಕೋತಾರಲ್ಲ, ಕೊಡ್ರಿ ಅದು ಬಿಳಿದು.
ಅದ ಖಾಲಿ ಆಗೇತ್ರಿ, ಇದಟ ತಿನ್ರಿ.
ಬಿಳಿದಲ್ಲ ಒಲೆ, ಕೆಂಪ.
ಸಾಸ್.
ಆ ಕೆಂಪ್ ಬಂದಿದೆ.
ಒಂದ್ ಸ್ವಲ್ಪ ಕೆಂಪಿದ್ರ ಹತ್ತಿರಲ್ಲ.
ಏ ಸಾಸ್ ಅನ್ರಿ ಚೆನ್ನಾಗಿ.
ಏನು ಫೋನ್ ನಂಬರ
ಬಂದ ನೋಡು ಮುದುಕಾಟ, ಬಂದ ನೋಡು ಮುದುಕ.
ಏನು
ಮುದುಕಂತ ಬಹಳ ಆಗೈತಪ್ಪ ಇಲ್ಲಿ.
ಯಾರ ಫೋನ್ ನಂಬರ್ ರೀ?
ಸೀಮಾ ಕೊಡ್ತಾಳ ಬಾ.
ಸೊ
ಕೇಳು ಕೇಳು, ಹೋಗ. ಏ ಹೋಗ.
ಲೇ ಲೇ ಶಂಕ್ರ್ಯ, ಈ ಮುದುಕನ ಅಂಗಡಿಗೆ ಯಾರು ಬರೋದು ಬ್ಯಾಡ್ಲೆ ನಾವು.
ನಡಿ. ಏ.
ಏ ಓಡ್ಲೆ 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 ಕುಂದ್ರ. ಲೇ ನಾನು ಮಸ್ತ್ ಕಾಣ್ತಿ ಅಂತ ಹೇಳಿದ್ದೆ, ನೀ ಹೋಗಿ ಫೋನ್ ನಂಬರ್ ಇಸ್ಕೊಂಡಿದ್ದಲ್ಲೇ ದರಿದ್ರ.
ಫೋನ್ ನಂಬರ್ ಬಿಡೋಲೆ, ವಡಾಪಾವ್ ತಂದು.
ವಡಪಾವ್ ಸಿಕ್ಕು ಬಿಡು. ಹೆಂಗ್ ಓದ್ದ ಮುದುಕ ತಿರ್ವ್ಯಾಡಿ.
ಆಯ್ತು, ಹೋದ ಓದಿದ್ದೆ ವಡಾಪಾವ್ ತಂದೋಡ.
ಮತ್ ನಾಳೆ ಹೋಗಕ್ ನಮ್ಮ ದಾರಿ ಐತೆ ಅಲ್ಲಿ?
ಆ
ನಾಳೆ ಹೋಗಕ್ ದಾರಿ ಐತೆ ಅಂಗಡಿಗೆ?
ಹೋಗುಮಲ್ಲ.
ಚಪ್ ಚಪ್ಪಲೆ ಹೊಡಿತಾಳ ನಿನಗ ನನ್ಗಾಕಿ.
ಅವ ಇದ್ದ ಅವ ಇದ್ದ ಒಟ್ಟ ಹೋಗುಮ್ ಬೇಡ.
ಅವ ಇದ್ದಾಗ, ಆಕಿ ಇದ್ದಾಗ ಹಿಂಗ ಎಟ್ರ ಅವಾಗ ಇದಿಲ್ಲ ನೀನ.
ಆಕಿ ಇದ್ದಾಗ ಹೋಗ್.
ತಿನ್ ಮಗನ, ಇದನ್ನು ನೀನ ತಿನ್ನ.
ಬಾರಿ ಅದಾಳ ಆಕಿ.
ಭಾರಿ ಅದಾವ ಮಗನ, ಭಾರಿ. ಆಕಿನೂ ಬೇಕು ಇದನ್ನು ಬೇಕು ಇವಂಗ. ತಿನ್ನ ಮುದುಕ ತಿರುಗಾಡಿ ಇರ್ತಾನ ನಿನಗ ಮತ್ ನಾಳೆ ಹೋದ್ರಲ್ಲಿ. ಹ್ಮ್ ಹಾ
ಎಲ್ಲ ಮೊಬೈಲ್ ನಂಬರ್ ಬೇಕಾ? ಹಂಗೆ ಬರ್ತಲ್ಲ.
ಮತ್ ಮೊಬೈಲ್ ನಂಬರ್ ಕೇಳ್ತಿಲ್ಲ ಒಲೆ, ಮೊಬೈಲ್ ನಂಬರ್ ಕೇಳ್ತಾರನ್ನ?
ಮೊಬೈಲ್ ನಂಬರ್ ಕೇಳಿದ್ರೆ ಏನ್ ಸಿಗ್ತಪ್ಪ?
ಚಂದ ಕಾಣಾಕತ್ತೀಯಪ್ಪ ಅನ್ಬೇಕ. ಹೋಗಿ ನಂಬರ್ ಕೊಡು ಅಂದ್ರ ಆಕಿನ ಗಂಡನ ಮುಂದ ಮೊದಲೇ ಮೂರನೇ ಹೆಂಡ್ತಿದು ಮಾಡ್ಕೊಂಡ್ ತಿನ್ನಾರ್ದ ಓಡ್ ಹೋದ್ರ.
ಎರಡನೇದು ಹಿಂಗೆ ಮಾಡಿ ತಿಕ್ಕ್ಯಾರತ್ತ.
ಎರಡನೇದು
ಹ್ಮ್ ಆಯ್ತು, ಇಲ್ಲ ತಗೊಂಬ.
ನಡಿ.
ಅದಕ್ಕೆ ನೋಡ್ರಿ, ನಾಗೂರಾಗ ಸಿದ್ದಯ್ಯ ಶಿರೋಳ ಅಂತ ಹೇಳಿ ಚಾದ ಅಂಗಡಿಗೆ ಬಂದ್ರ ಅಲ್ಲಿ ಮನಗಂಡ ತಮಗ ಬೇಕಾದ ರುಚಿ ರುಚಿಯಾದ ಬೋಂಡಾ ಸಿಗ್ತಾವು ಮತ್ತು ಬಜಿ ಸಿಗ್ತಾವು, ಬೆಳಿಗ್ಗೆ ದೋಸೆ ಸಿಗ್ತದ, ಇಡ್ಲಿ ಸಿಗ್ತದ. ಅಗ್ದಿ ಕಡಿಮೆ ರೇಟಿಯಲ್ಲಿ ನಿಮಗ ಹೊಟ್ಟೆತುಂಬ ನಾಷ್ಟ ಸಿಗ್ತದ. ಆ ನಾಷ್ಟ ಮಾಡಿದವ್ರು ಯಾರಿ? ಇವ್ರೇ ರೀ.
ನಮ್ಮ ಲಾವಣ್ಯ ರೀ.
ಅದಕ್ಕ ಬೇಷ್ ಮಾಡಿ ಹೇಳು ಮಸ್ತ್.
ಮಸ್ತ್ ಮಾಡ್ತಾರ್ರಿ ಎಲ್ಲಾ ತರ ವಡಾಪಾವ್ ಆತು ಬಜ್ಜಿ. ಏ ಮಸ್ತ್ ಆಕೇತ್ರಿ.
ಅದಾವಲ್ಲ ಗಡ್ಡೆ ರೊಕ್ಕ ನಾಲ್ಕು ರೂಪಾಯಿ.
ಹ್ಮ್
ನೀ ಬಂದ್ರೆ ಹೆಗ್ನ ಹೊಕ್ಕಂಗ
ಆಯ್ತು ಹೋಗ್.
ಏ ತಿಂದ್ರ ಒಟ್ಟು ಖಾಲಿನ ಆಕ್ಕವ ಅಷ್ಟ್ ರುಚಿ ನಾವ್.
ಎಡೆ ಕಬ್ರಿಗಡ್ಡಿ ಸೋಮನಿಂದ್ರಲ್ಲೇ. ಅದಕ್ಕೆ ನೋಡಿ ಅಭಿಮಾನಿ ಬಂಧುಗಳೇ, ಇವನ comedy ಮೂಲಕ video ಮಾಡೇವಿ. ಆ video ತಮಗ ಪಸಂದಾದಲ್ಲಿ ಈ ಗೋಡಂಬಿ ಕಾಕಾಗ ಲೈಕ, ಶೇರ, ಕಮೆಂಟ, ಸಬ್ಸ್ಕ್ರೈಬಿಂಗ್ ಮಾಡ್ರಿ. ಬಡ ಕಲಾವಿದರನ್ನ ಕರೆಸ್ರಿ, ಹಾರೈಸ್ರಿ. ಇಂತಿ ನಿಮ್ಮ ಗೋಡಂಬಿ ಕಾಕ ಮಾಡುವ ಅನೇಕ ನಮಸ್ಕಾರಗಳು. ಜರ ಕೈ ಮುಗಿ
ಕೈ ಮುಗಿಯಲ್ಲಿ ಅದು ಹಿಡ್ಕೊಂಡ್ಬಿಡ.
ನಮಸ್ಕಾರ ರೀ.
ಅಣ್ಣಾರ.
ನೀ ಮಾಡ
ಇವ್ರ ಹತ್ರ ತಿಂದಾರಿ ಇಬ್ರು. ತಮಗೂ ಬೇಕಾದ್ರ ಬಸವನ ಬಾಗೇವಾಡಿ ತಾಲೂಕ್ ನಾಗೂರಾಗ ನಾಗೂರ್ ನಾಗೂರ
ಒಂದ್ಸತಿ ನಾಗನೂರ್ ಒಂದ್ಸತಿ ಬಂದ್. ಹಾ ನಾಗೂರ್
ನಾಗೂರ ನಾಳೆ ಮುಂಜಾನೆ ಆರು ಗಂಟೆಗೆ ಸ್ಟಾರ್ಟ್.
ಸಿದ್ದಯ್ಯ ಶಿರೋಳ್, ಶೇಖರಯ್ಯ ಶಿರೋಳ್ ಅಂತೇಳಿ ಬಂದ್ರ ಉತ್ತಮವಾದ ಬೋಂಡ ಸಿಗ್ತದ, ತಿನ್ನಾಕ ಬರ್ರಿ.
ಸ್ಪೆಷಲ್ ಸ್ಪೆಷಲ್ ಆಗಿ ಸಿಗ್ತಾವ್ರಿ ಎಲ್ಲಾ ಎಲ್ಲಾ ಫ್ರೆಶ್ ಇರ್ತೈತಿ.
ಹಾ, ಬೇಷ್ ಸಿಗ್ತಾವ.
ಬರ್ರಿ ಒಂದ್ಸತಿ ತಿನ್ ನೋಡ್ರಿ.
ನಮಸ್ಕಾರ.
ನಮಸ್ಕಾರ.